ನಾವು ಮೋರಿಗೇರಿಯಿಂದ ಸರ್, ವಿಜಯನಗರ ಜಿಲ್ಲಾ.
ವಿಜಯನಗರ ಜಿಲ್ಲೆ, ಹೇಳಿ.
ಅದ್ರ ಸರ್, ಅದೇ ಸರ್, ನಾವು ಈಗ ಒಂದು ವರ್ಷದ ಕೆಳಗಡೆ ನಮ್ಮ ಕೂಟ ಜಗಳ ಮಾಡಿ ನಾವು ಯೂಟ್ಯೂಬ್ಗೆಲ್ಲ ಬಿಟ್ಟಿದ್ವಿ ಸರ್, ವೀಡಿಯೋ ಮಾಡಿ.
ಹ್ಮ್.
ಈಗ ಅವರು ಸುಮ್ಮನೆ ಆಗಿದ್ದರು. ಈಗ ಮತ್ತೆ ಮೊನ್ನೆ ಅವ್ರು ಸೂಪರ್ವೈಸರ್ ಫೋನ್ ಮಾಡಿ ನೀವು ಏನಾದರೂ ಮಾಡಿ ಸರಿ ಮಾಡಿಕೊಂಡು ನೀವು ಕಟ್ಟಬೇಕು ಹಾಗೆ ಹೀಗೆ ಅಂತ ಕೇಳಿದ್ರು ಸರ್.
ಏನು ಸರಿ ಮಾಡ್ಕೋಬೇಕಂತೆ?
ಏನು ಸರ್?
ಏನು ಸರಿ ಮಾಡ್ಕೋಬೇಕಂತೆ? ನಿಮ್ಮ ದುಡ್ಡು ಲೆಕ್ಕ ಕೊಡ್ತಾರಂತ?
ಈಗ ಅಲ್ಲ ಸರ್, ಅದೇ ಕಂತು ಕಟ್ಟಿರಿ, ಸರಿ ಮಾಡ್ಕೊಂಡು ಕಟ್ಕೊಳ್ರಿ, ಬಿಡಬೇಡ್ರಿ ಅಂತ ಹೇಳ್ತಿದ್ದಾರೆ ಸರ್.
ಹಾಂ.
ಆಲ್ಮೋಸ್ಟ್ ಇಲ್ಲಿ ಒಂದು ಮೂವತ್ತು ಮೂವತ್ತೈದು ಜನ ನಾನು ಬಂದ್ ಮಾಡ್ಸೀನಿ ಸರ್. ಎಲ್ಲರನ್ನೂ ತರ್ಬೀನಿ, ಕಟ್ಟಿ ಕಟ್ಟಬೇಡ್ರಿ, ನಮ್ಮ ಸಾರ್ ಬೇಕಾ ಬರ್ತಾರ, ಬೇಕಾದ್ರೆ ಇದು ಮಾಡ್ತಾರ ಅಂತ ಎಲ್ಲರಿಗೂ ಹೇಳೀನಿ ಸರ್.
ಹಾಂ ಹ್ಞೂ ಹಾಂ
ಯಾರು ಕಟ್ಟಿಲ್ಲ ಸರ್ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ನನ್ನ ಟಾರ್ಗೆಟ್ ಮಾಡಿ ಈ ಥರ ಕೇಳಿದ್ರು ಸರ್. ನಾನು ಟೇಷನ್ನಾಗ ಬರ್ರಿ, ನನ್ನ ಕಂಪ್ಲೇಂಟ್ ಐತೆ ಟೇಷನಲ್ಲಿ, ಅದು ಬಗೆಹರಿಸ್ರಿ ಅಂತ ಹೇಳ್ತಾ ಇದ್ದೀನಿ ಸರ್ ನಾನು.
ಹ್ಞೂ ಹ್ಞೂ ಸ್ಟೇಷನ್ ಕಂಪ್ಲೇಂಟ್ ಯಾವಾಗ ಕೊಟ್ಟಿದ್ರಿ?
ಸರ್ ಅವಾಗ ಆವಾಗಲೇ ಕೊಟ್ಟಿದ್ದೆ ಸರ್. ನನಗೆ ಆರಾಮಿದ್ದಿಲ್ಲ ಸರ್ ಅವತ್ತು. ನನ್ನ ಎದುರಿಸಿದ್ದಾರೆ ಸರ್ ಪೊಲೀಸರು ಕೂಡ, ಮತ್ತು ಇಲ್ಲಿ ಒಂದು ಕೆಲವೊಂದು ವ್ಯಕ್ತಿಗಳು ಅವ್ರಿಗೆ ಬೇಕಾದವ್ರು ಕೂಡ ಎದುರಿಸಿದ್ದಾರೆ ನನಗೆ.
ಹ್ಞೂ
ಕಾಲ್ ರೆಕಾರ್ಡೆಲ್ಲ ಇದೆ.
ಹೆದರ್ಸಿದ್ರು. ಹ್ಞೂ
ಹೌದು ಸರ್, ಕಾಲ್ ರೆಕಾರ್ಡಿಂಗ್ ಅದಾವೆ ಸರ್ ಎಲ್ಲ.
ಓಕೆ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಯಾವಾಗ ಆಗಿತ್ತು?
ಸರ್ ಆಗಿದ್ದು ಫೆಬ್ರವರಿ ಸರ್, ಜನವರಿನ ಫೆಬ್ರವರಿ ಮಾಡಿದ್ದೀನಿ ಸರ್. ಹಿಂಬರ ನಿಮಗೆ ಕಳಿಸಿದ್ದು ಸರ್, ಹಿಂಬರ ಕಳಿಸಿದ್ರು ಸರ್ ನನಗೆ.
ಹ್ಞೂ ಹಾಂ, ಓಕೆ ಓಕೆ. ಏನಂತ ಹೇಳಿದ್ದಾರೆ?
ಅವ್ರು ಏನಂತ ಹೇಳಿದಾರೆ, ನಿಮ್ಮ ತಂಟೆಗೆ ಬರಲ್ಲ, ನಿಮ್ಮ ಮನೆ ಹತ್ರ ಬಂದು ಗದ್ದಲ ಮಾಡೋದಿಲ್ಲ, ನೀವು ಏನಾದ್ರು ಬಗೆಹರಿಸ್ಕೊಳ್ಳಿದ್ರೆ ಕೋರ್ಟ್ನಲ್ಲಿ ಹಾಗೆ ಬಗೆಹರಿಸ್ಕೊಳ್ಳಿ ಅಂತ ಹೇಳಿದಾರೆ ಸರ್ ಅವ್ರು ಪೊಲೀಸರು.
ಹ್ಞೂ ಹ್ಞೂ ಹೌದು, ಒಳ್ಳೇದು. ಪೊಲೀಸರು ಒಳ್ಳೇದು ಕೆಲಸ ಮಾಡಿದ್ದಾರೆ.
ಹಾಂ, ಹೌದು.
ಯಾಕೆಂದರೆ ಅವರು ಇದು ವಿಷಯ ಎಂಟ್ರಿ ಕೊಡೋಂಗಿಲ್ಲ. ತೊಂದರೆ ಕೊಟ್ಟಾಗ ಪೊಲೀಸರು ಕಂಪ್ಲೇಂಟ್ ತಗೋಬೇಕು, ತಗೊಂಡು ಹಿಂಬರಹ ಕೊಡಿಸಿದ್ದಾರೆ. ಆಯಿತು, ಮುಗೀತು. ಈಗ ಪೊಲೀಸ್ ಸ್ಟೇಷನ್ಗೆ ಬಂದು ಧರ್ಮಸ್ಥಳ ಸಂಘದವರು ನಿಮ್ಮ ನಿಮ್ಮ ಮನೆ ಹತ್ರ ಬರಲ್ಲ, ನಿಮ್ಗೆ ತೊಂದರೆ ಕೊಡಲ್ಲ, ನಿಮ್ಗೆ ಲೆಕ್ಕ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೋದವರು ಇನ್ನೂ ಬಂದು ಇನ್ನೂ ಕೊಟ್ಟಿಲ್ಲ.
ಹ್ಞೂ, ಮತ್ತೆ ಇಲ್ಲ ಸರ್, ಅವ್ರು ಏನೂ ಕೊಟ್ಟಿಲ್ಲ ಸರ್.
ಈಗ ಮತ್ತೆ ಬಂದು ತೊಂದರೆ ಕೊಡ್ತಾ ಇದ್ದಾರೆ.
ಹ್ಞೂ ಸರ್.
ಓಕೆ, ಈಗೇನು ಮಾಡಬೇಕು ಅಂದ್ಕೊಂಡಿದ್ದೀರಾ ಹೇಳಿ?
ಹ್ಞೂ, ಈಗ ಅದೇ
ಈಗ ಅವ್ರಿಗೆ ಹೇಳಿ, ಬನ್ನಿ ಕೋರ್ಟಲ್ಲಿ ನೋಡ್ಕೊಳ್ಳೋಣ, ಅದೆಷ್ಟಾಗುತ್ತೋ ನಾನು ಅಲ್ಲೇ ಕಟ್ತೀನಿ, ಯಾಕೆ ಈ ಥರ ಎಲ್ಲ ಹಿಂಸೆ ಮಾಡ್ತೀರ ಅಂತ ಅಲ್ಲಿಗೆ ಹೋಗಿ ನೀವೆಲ್ಲ ಒಗ್ಗಟ್ಟಾಗಿ ಚೂರು.
ಹ್ಞೂ ಸರ್, ಹ್ಞೂ ಸರ್, ಅಷ್ಟೇ ಮಾಡ್ತೀವಿ ಸರ್.
ಹ್ಞೂ ನಿಮ್ಗಾಗಿರೋ ತೊಂದರೆ ಇನ್ನೊಬ್ಬಂಗಾಗತ್ತೆ.
ಹ್ಞೂ ಸರ್, ಅದೇ ಸರ್.
ಅವ್ರದ್ದು ಇದೇ ಕತೆ, ಸಿಂಗ್ ಸಿಂಗಲ್ ಆಗಿ ನಿಮ್ಗಳಿಗೆ ತೊಂದರೆ ಕೊಡೋದು ಧರ್ಮಸ್ಥಳ ಸಂಘದವರ ಕ್ಯಾರೆಕ್ಟರ್ ಅದು.
ಹ್ಞೂ,
ವೀರೇಂದ್ರ ಹೆಗಡೆ ಅವರು ಅದನ್ನೇ ಹೇಳಿದ್ದಾರೆ ಅಂತ ಅನ್ಸುತ್ತೆ.
ಹೌದು. ಹಾಂ ಹಾಂ ಹ್ಞೂ,
ಹಾಗಾಗಿ ಯಾವುದಕ್ಕೂ ಹೆದರಬೇಡಿ. ನಿಮ್ಮ ಮೋಸಕ್ಕೆ ನೀವು ಪ್ರಶ್ನೆ ಮಾಡಿ, ಲೆಕ್ಕ ಕರೆಕ್ಟ್ ಆಗಿದೆ, ಒಂದು ರೂಪಾಯಿ ಬಿಡದೆ ಇರಂಗೆ ನೀವು ದುಡ್ಡು ಕಟ್ಟಬೇಕು ಅಷ್ಟೇ.
ಹೌದು ಸರ್, ಹೌದು ಅಷ್ಟೇ ಸರ್, ಅದೇ ಸರ್ ಹೇಳಿದ್ದೀನಿ ಸರ್.
ನಾನು ನಿಮ್ಮ ವಿರುದ್ಧ ಸುದ್ದಿ ಮಾಡ್ಬೇಕಾಗತ್ತೆ. ಆಮೇಲೆ ನೀವು ಎಲ್ಲ ಲೆಕ್ಕ ಕೊಟ್ಟಿದ್ರು ಕೂಡ ತಪ್ಪಾಗಿ ಹೋಗಿ ನೀವು ಅಲ್ಲ, ಲೆಕ್ಕ ಕೊಟ್ಟಿದ್ರು ಕೂಡ ನೀವು ಕಟ್ಟಲಿಲ್ಲ ಅಂದ್ರೆ ನಿಮ್ಮ ವಿರುದ್ಧ ಸುದ್ದಿ ಮಾಡ್ಬೇಕಾಗತ್ತೆ.
ಹೌದು ಸರ್, ಹೌದು, ಹಾಂ,
ಆದ್ರೆ ಎಲ್ ಯಾವುದು ಲೆಕ್ಕ ಕೊಡ್ಲಿಲ್ಲ ಅಂದ್ರೆ ನೀವು ಕಟ್ಟಕ್ಕೆ ಹೋಗ್ಬೇಡಿ.
ಹ್ಞೂ ಸರ್, ಅದೇ ಸರ್, ಅದೇ ಸರ್. ಹೌದು.
ಹ್ಮ್ ಏನೇನು ಕೇಳಿದ್ರಿ ಈಗ ಅವ್ರ ಹತ್ರ ನೀವು?
ನಾವು ಏನಿದೆ ಎಲ್ ಐ ಸಿ ಬಾಂಡ್ ಕೇಳಿದ್ವಿ ಸರ್, ನಮ್ಮದು ಉಳಿತಾಯ ಕೇಳಿದ್ವಿ.
ಹ್ಮ್ ಹ್ಮ್
ಆಮೇಲೆ ನಮಗೆ ಬ್ಯಾಂಕ್ನಲ್ಲೇ ಲೋನ್ ಕೊಟ್ಟಿದ್ದಾರೆ ಅಂತ ಹೇಳ್ತೀರಿ, ಹದಿನಾಲ್ಕು ಪರ್ಸೆಂಟ್ ಅಂತ ಅವರೇ ಒಪ್ಕೊಂಡಿದ್ದಾರೆ ಸರ್ ಇಲ್ಲಿ ಸೂಪರ್ವೈಸರ್.
ಹ್ಮ್ ಹ್ಮ್
ಅದಕ್ಕೆಲ್ಲ ನನಗೆ ಮಾಹಿತಿ ಕೊಡಿ, ನನಗೆ ಬ್ಯಾಂಕ್ನಲ್ಲಿಂದ ನನಗೆ ಅಮೌಂಟ್ ಬಿದ್ದಿರೋದು, ನನಗೆ ಪಾಸ್ಬುಕ್ಕು ಆಮೇಲೆ ಇದೆಲ್ಲ ಕೊಡ್ಬೇಕಂತ ಕೇಳಿದ್ದೀನಿ ಸರ್ ನಾನು.
ಹ್ಮ್ ಓಕೆ.
ಅವರು ಅವರು ನನಗೆ ಕೊಡ್ತೀನಂತ ಹೋದವರು ತಿರುಗಿ ಬಂದೇ ಇಲ್ಲ ಸರ್. ಮತ್ತೆ ಫೋನಲ್ಲಿ ಮಾತಾಡಿದ್ದಾರೆ, ನಿನ್ನೆ ನಿಮಗೆ ಹಾಕಿದ್ದೆ, ಅದ್ರ ಮಾತಾಡಿದ್ದೆ ಅವ್ರು ಸರ್ ಮಾತಾಡಿದ್ದು ಮೊದಲು.
ಹ್ಮ್ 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 ಎಷ್ಟು ವರ್ಷ ಆಯ್ತು ಇದನ್ನ ಕೊಡ್ತೀನಿ ಅಂತ ಹೋಗಿ ಅವರು?
ಹಾಂ, ಅದೇ ಸರ್.
ಎಷ್ಟು ದಿನ ಆಯ್ತು?
ಸರ್ ಹನ್ ಒಂಬತ್ತು ಹನ್ನೊಂದು ತಿಂಗಳಾಯ್ತು ಸರ್ ಇಲ್ಲಿಗೆ.
ಇನ್ನೂ ಕೊಟ್ಟಿಲ್ಲ.
ಇನ್ನೂ ಕೊಟ್ಟಿಲ್ಲ ಸರ್.
ಈಗ ಬಂದು ಮತ್ತೆ ದುಡ್ಡು ಕಟ್ಟಿ ಅಂತ ಅವ್ರೆ. ಅವ್ರಿಗೆ ಏನ್ ಮಾನ ಮರ್ಯಾದೆ ಇಲ್ವಾ ಅವ್ರಿಗೆ, ಲೋಫರ್ಸ್ಗಳಿಗೆ?
ಹಾಂ ಸರ್, ಮಾತಾಡಿದ ನೀವು ನಾನು ಅದನ್ನೇ ಹೇಳಿದೆ, ಕೋರ್ಟಿಗೆ ಬಂದಿಲ್ಲ ಸ್ಟೇಷನ್ ಬರಲಿಲ್ಲ ಅಂದ್ರೆ ನಾನು ಎಸ್ ಪಿ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ ಸರ್.
ಅಷ್ಟೇ ಅಷ್ಟೇ ಮಾಡಿ. ಈಗ ಹ್ಞೂ
ನಾನು ಅವತ್ತು ಅಲ್ಲ ಸರ್, ನಾನು ಕಂಪ್ಲೇಂಟ್ ಮಾಡುವಾಗ ಅವತ್ತು ಮಾನವ ಹಕ್ಕಿಗೂ ಎಸ್ ಪಿಗೂ ಡಿ ವೈ ಎಸ್ ಪಿಗೂ ನಾನು ಲಾಯರ್ನ ಕಡೆಗಿಂದ ನೋಟಿಸ್ ಕಳ್ಸೀನಿ ಸರ್ ಅವರಿಗೆ.
ಹ್ಞೂ ಸರಿ, ಪರವಾಗಿಲ್ವಲ್ಲ, ಒಳ್ಳೆ ಲಾಯರ್ ಸಿಕ್ಕಿದ್ದಾರೆ ಹಂಗಾರೆ.
ಹ್ಞೂ ಸರ್.
ಹ್ಞೂ
ಇಲ್ಲ ಸರ್, ಇಲ್ಲ, ನಮ್ಮ ನಮ್ಮ ತಾಯಿಯ ತಮ್ಮ ಮಗ ಅದನ್ರಿ, ನಮ್ಮ ನಮ್ಮ ತಾಯಿ ತಂಗಿ ಮಗ.
ಹ್ಞೂ ಆಯಿತು, ಓಕೆ, ಆಯಿತು. ಆಮೇಲೆ ಪೊಲೀಸರು ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ ಬಿಡಿ, ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ, ನೀವು ಕೋರ್ಟಲ್ಲಿ ನೋಡ್ಕೊಳ್ಳಿ ಅಂತ ಹೇಳಿ ಕಳಿಸ್ತಾರೆ ನಿಜ.
ಹ್ಞೂ ಸರ್.
ಇಷ್ಟೆಲ್ಲ ಆದರೂ ಇವರು ಮತ್ತೆ ಬಂದು ದುಡ್ಡು ನಿಮಗೆ ಲೆಕ್ಕ ಕೊಡದೆ ದುಡ್ಡು ಕಟ್ಟಿ ಅಂತಿದ್ದಾರೆ ಅಂದರೆ ಎಂಥ ಹಲ್ಕಟ್ ಲೋಫರ್ಸ್ಗಳಿರ್ಬೋದು ಧರ್ಮಸ್ಥಳ ಸಂಘದವರು ಹಂಗಾರೆ.
ಅದೇ ಸರ್, ಅದೇ ನಾ ಅವ್ರೀಗ ನನ್ನ ಟಾರ್ಗೆಟ್ ಮಾಡಿದ್ರು ಸರ್. ನಾನು ಅದಕ್ಕೆ ನಾನು ಹೇಳಿದೆ, ನಾನು ಎಲ್ಲದಕ್ಕೂ ರೆಡಿಯಾಗಿದ್ದೀನಿ, ನೀವು ಎಲ್ಲಿಗಾರ ಕರೀರಿ ಬರ್ತೀನಿ, ನೀವು ಕೋರ್ಟ್ನಲ್ಲಿ ನನಗೆ ಕೊಡ್ಬೇಕು, ನೀವು ಮಾಹಿತಿ ಕೊಡಿ ನನಗೆ ಫಸ್ಟು ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಐ ಮಾರ್ಕ್ನಲ್ಲಿ ಸಾಲ ತೋರಿಸ್ತದೆ ಸರ್, ಧರ್ಮಸ್ಥಳ ಅಂತ ತೋರಿಸಲ್ಲ ಸರ್.
ಹ್ಞೂ
ಒಂದು ಯಾವುದೋ ಒಂದು ಕ್ರೆಡಿಟ್ ತೋರಿಸ್ತದೆ ಸರ್, ಸಾಲ ಐತೆ ಅಂತ ತೊಂಬತ್ತೈದು ಸಾವಿರ.
ನಿಮ್ಮ ಸಂಘದಲ್ಲಿ
ಹ್ಞೂ ಸರ್, ಹ್ಞೂ ಸರ್.
ಅದನ್ನು ಕಳಿಸಿ ನನಗೆ ಫೋಟೋ ಕೊಡಿಸಿ. ಯಾಕೆ ಹಂಗೆ ಮಾಡ್ತಿದ್ದಾರೆ?
ಹಾಂ, ಅದೇ ಸರ್, ಮೊನ್ನೆ ಕೆನರಾ ಬ್ಯಾಂಕ್ ಮೊನ್ನೆ ಕೆನರಾ ಬ್ಯಾಂಕಿಗೆ ಹೋಗಿದ್ದೀವಿ ಸರ್ ನಾವು.
ಎಷ್ಟು ಜನಕ್ಕೆ ಇದೇ ಥರ ಮೋಸ ಮಾಡ್ತಿದ್ದಾರೆ ಹಂಗಾರೆ ಅವರು? ಹ್ಞೂ
ಅಲ್ಲಿ ತೆಗ್ಸಿದ್ರೆ ನಿಮ್ಮದು ಎಲ್ಲ ಲೋನ್ ಇದೆ ನೋಡಿರಿ ಅಂದರು. ಯಾವ್ದು ಲೋನ್ ಅಂತ ಕೇಳಿದ್ವಿ ನಾವು, ಧರ್ಮಸ್ಥಳದ ಐತಾ ಯಾವ್ದು ಅಂತ ಕೇಳಿದ್ವಿ. ಇಲ್ಲ ಯಾವುದಿಲ್ಲ, ಅದು ಒಂದು ಕ್ರೆಡಿಟ್ ಅಂತ ತೋರಿಸ್ತೈತಿ ಅಂದ್ರೆ ಒಂದು ಬರ್ದು ಕೊಡಿ ಅಂತ ಕೇಳಿದ್ವಿ ನಾವು.
ಹ್ಞೂ ಹ್ಞೂ ಬ್ಯಾಂಕವ್ರು ಕೊಡ್ಬೇಕು ಅದನ್ನ.
ಅವರಿಗೆ ಅವ್ರು ತಯಾರಿಲ್ಲ ಬರ್ದು ಕೊಡೋಕೆ.
ಬ್ಯಾಂಕ್ ಅವ್ರ ಮೇಲೂ ಕೇಸ್ ಹಾಕ್ಬೋದು ಕೊಡಲಿಲ್ಲ ಅಂದರೆ.
ಅದನ್ನೇ ಹೇಳಿದೆ ನಾನು.
ಅವ್ರಿಗೊಂದು ಲೆಟ್ರ್ ಹಾಕಿ, ಬ್ಯಾಂಕ್ ಅವ್ರಿಗೂ ಕೊಡ ನನಗೆ ಡೀಟೇಲ್ಸ್ ಕೊಡಿ ಅಂತ.
ಹೌದು ಸರ್, ನಾನು ಅದನ್ನೇ ಹೇಳಿದೆ, ಡೀಟೇಲ್ಸ್ ಮಾಡಿ ಹಾಕಿ ಸೈನ್ ಹಾಕಿ ಕೊಡಿ, ನೀವು ಹಿಂಗೆ ಐತೆ ಅಂತ ಅಂದಿರಲ್ಲ, ನನಗೆ ತೋರಿಸ್ಕೊಡಿ ಅಂತ ನಾನು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಸರ್, ಅದೇ ಅದೇ ಸರ್, ಅದಕ್ಕೋಸ್ಕರ ನಾನು ಇದನ್ನೆಲ್ಲ ತಿಳಿಸಿದ್ದು ಸರ್.
ಇಲ್ಲ, ಒಳ್ಳೇದಾಯಿತು. ಈಗ ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ದಾರೆ?
ಹ್ಞೂ ಸಾಯಿ ಇಲ್ಲ ಏನು ಸರ್ ನಮ್ದಾ ಸರ್?
ಹ್ಞೂ
ನಮ್ಮದು ಎರಡು ಚಿಲ್ಲರೆ ಐತೆ ಸರ್.
ಹ್ಞೂ ಅದು ಯಾವ್ದಕ್ಕೂ ಲೆಕ್ಕ ಕೊಟ್ಟಿಲ್ಲ.
ಇನ್ನು ಕಟ್ಟ ಇಲ್ಲ, ಲೆಕ್ಕ ಕೊಟ್ಟಿಲ್ಲ ಸರ್. ನಾವು ಸುಮ್ಮನೆ ಕಟ್ತಾನೆ ಇದೀವಿ ಸರ್. ಹತ್ತು ವರ್ಷ ಹತ್ತು ವರ್ಷದಿಂದ ಉಳಿತಾಯನೂ ಕಟ್ತಾ ಇದ್ದೀವಿ.
ಹ್ಞೂ ಹ್ಞೂ
ಉಳಿತಾಯದ ಲೆಕ್ಕನೂ ಕೊಟ್ಟಿಲ್ಲ, ಉಳಿತಾಯದ ಬಡ್ಡಿನೂ ಕೊಟ್ಟಿಲ್ಲ ಸರ್ ನಮಗೆ.
ಓ, ಎಲ್ಲಿದೆ ಅಂತ ಉಳಿತಾಯ ದುಡ್ಡು?
ಎಲ್ಲ ಹಾಂ, ಉಳಿತಾಯ ದೇ ವಾರ ಇಪ್ಪತ್ತು ರೂಪಾಯಿ ಕಟ್ತೀವಿ ಸರ್.
ಹಾಂ,
ಇವತ್ತಿಗೂ ಒಂದು ರೂಪಾಯಿ ಕೊಟ್ಟಿಲ್ಲ ಸರ್ ನಮ್ಗೆ.
ಇದುವರೆಗೂ ಒಂದು ರೂಪಾಯಿ ಕೊಟ್ಟಿಲ್ಲ. ಅವ್ರಿಗೆ ಹೇಳಿ
ಇಲ್ಲ, ಕೇಳಿದ್ರೆ ಕೇಳಿದ್ರೆ ಅಲ್ಲಿರುತ್ತೆ ಅಂತಾರೆ.
ಅದು ಅಲ್ಲಿರುತ್ತೆ ಅಂತ ರೈಟಿಂಗಲ್ಲಿ ಕೊಡಕ್ಕೆ ಹೇಳಿ ಅವ್ರಿಗೆ.
ಅದನ್ನ ರೈಟಿಂಗ್ನಲ್ಲಿ ಕೊಡ್ರಿ ಅಂದೆ. ಆಮೇಲೆ ಬ್ಯಾಂಕ್ನಲ್ಲಿ ನಮ್ಮ ದುಡ್ಡು ಬಿದ್ದಿದೆ ಅಂತ ಅನ್ನೋದಕ್ಕೆ ಏನು ಸಾಕ್ಷಿ ಐತೆ ಕೊಡ್ರಿ ಅಂತ ನಾನು ಕೇಳಿದ್ದೀನಿ ಸರ್.
ಕರೆಕ್ಟು, ಹೌದು. ಹಾಂ ಹ್ಞೂ
ಬರೀ ಇದೇ ಹೇಳ್ತಾರೆ ಸರ್. ಆ ಪೊಲೀಸರು ಕೂಡ ಎದುರಿಸಿದ್ರು ಸರ್. ಆಮೇಲೆ ಇಲ್ಲೊಂದು ಬೇಕಾದವ್ರು ಕೂಡ ಫೋನ್ ಮಾಡಿಸಿ ನನ್ನ ಎದುರಿಸಿದ್ರು ಸರ್.
ಏನಂತ?
ನಾನೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೆ.
ಯಾರು ಪೊಲೀಸ್ನವರಾ?
ಹೌದು ಸರ್, ಪೊಲೀಸ್ನವರೇ ರೆಕಾರ್ಡ್
ಪೊಲೀಸ್ನವ್ರಿಗೆ ಇದಕ್ಕೂ ಏ ಅಯ್ಯೋ, ಏನು ಪೊಲೀಸರಪ್ಪ. ಹಾಂ,
ಎಲ್ಲ ದುಡ್ಡಿಗೆ ಸರ್ ಮಾಡೋದೆಲ್ಲ ಇದನ್ನ ಮಾಡ್ತಾ ಇದ್ದಾರೆ ಸರ್ ಅವರು.
ಆಗಲಿ, ಅವೆಲ್ಲ ತುಂಬ ನಡೆಯಲ್ಲ. ಎದುರಿಸೋರು ಎಲ್ಲ ಒಂದು ರೆಕಾರ್ಡ್ ಮಾಡ್ಕೊಳ್ಳಿ, ಓಕೆನಾ? ಆಮೇಲೆ ಪೊಲೀಸವರೇ ಇವಾಗ ಕೈ ಬಿಟ್ಬಿಟ್ರಾ?
ಹ್ಞೂ ಸರ್, ಹ್ಞೂ. ಹಾಂ, ಅವರು ಈಗ ಅವ್ರದ್ದು ಇದು ಮೆನ್ಷನ್ ಮಾಡಿಬಿಟ್ನ ಸರ್. ನಾನು ಒಂದು ನೋಟಿಸ್ ಕಳ್ಸಿದ್ನಲ್ಲ ಸರ್, ಸ್ಟೇಷನಿಗೆ ಕಳಿಸಿ ಅದರಲ್ಲಿ ಪೊಲೀಸರು ನನಗೆ ಜೀವ ಬೆದರಿಕೆ ಹಾಕಿದ್ದಾರೆ.
ಹಾಂ
ಬಟ್ ಪೊಲೀಸರು ಅಂತ ಗೊತ್ತಿಲ್ಲ, ಅವ್ರದ್ದು ನಂಬರ್ ಒಂದು ಹಾಕ್ಬಿಟ್ಟಿದ್ದೀನಿ ಸರ್ ನಾನು.
ಹಾಂ
ಈ ಈ ಈ ಕಾಲಲ್ಲಿ ನನಗೆ ಬೆದರಿಕೆ ಕರೆ ಬಂದಿದೆ, ನನಗೆ ಜೀವ ಇದನ್ನು ಫೋನ್ ಟ್ರ್ಯಾಕ್ ಮಾಡಿದ್ದೀನಿ.
ತನಿಖೆ ಮಾಡಿಸಿ. ಹಾಂ.
ಹ್ಞೂ ಸರ್, ಹ್ಞೂ ಸರ್.
ಓಕೆ, ಎಲ್ಲಿ ಕಂಪ್ಲೇಂಟ್ ಬರ್ತಿದ್ರಿ?
ಇಟ್ಟಿಗೆ ಇಲ್ಲಿ ಹೊಸಪೇಟೆಗಿಂದ ಮಾಡಿಸಿ ಕಳಿಸಿದ್ದೀನಿ ಸರ್ ಇವರಿಗೆ.
ಎಸ್ ಪಿ ಅವ್ರಿಗೆ?
ಹಾಂ, ಮಾನವ ಹಕ್ಕಿಗೂ ಮತ್ತು ಎಸ್ ಪಿಗೂ ಡಿ ವೈ ಎಸ್ ಪಿಗೂ ನಾಲ್ಕು ಕಡೆ ಕಳಿಸಿವಿ ಸರ್.
ಓಕೆ, ವೆರಿ ಗುಡ್, ಒಳ್ಳೆ ಕೆಲಸ ಮಾಡಿದ್ರಿ. ನಿಮ್ಮ ನ್ಯಾಯ ಕೊಡಿಸ್ಕೊಳ್ಳೋಕೆ ನೀವು ಸ್ವಲ್ಪ ಬುದ್ಧಿವಂತರಾಗಿದ್ದೀರಾ, ನಿಮ್ಮ ಥರನೇ ಆಗಬೇಕು. ಆಮೇಲೆ ಅವರು ಎಲ್ಲ ಎಲ್ಲ ಲೆಕ್ಕನೂ ಕೊಟ್ಟರೆ ದುಡ್ಡು ಕಟ್ಟಿ, ಇಲ್ಲ ಅಂದರೆ ಕೊಡೋವರೆಗೂ ಕಟ್ಟಲೇಬೇಡಿ.
ಹ್ಞೂ ಸರ್,
ಅದೇನು ಕಟ್ಟಬೇಕೋ ಆ ದುಡ್ಡನ್ನ ನೀವು ನೀವೇ ಬ್ಯಾಂಕಲ್ಲಿ ಇಟ್ಕೊಂಡು ಬನ್ನಿ. ನಿಮಗೆ ನಿಮ್ಮ ಬ್ಯಾಂಕ್ನವರೇ ಸಾಲ ಕೊಡ್ತಾರೆ ಕರೆದು, ಏನು ತೊಂದರೆ ಇಲ್ಲ.
ಹ್ಞೂ ಸರ್, ಹ್ಞೂ ಹ್ಞೂ ಸರ್, ಅದೇ ಸರ್ ಬ್ಯಾಂಕ್ನಲ್ಲಿ ಎದುರಿಸಿದ್ರು ಸರ್. ಬ್ಯಾಂಕ್ನಲ್ಲಿ ನಾವು ಕೇಳಿದ್ವಿ ನೇರವಾಗಿ, ಕರ್ನಾಟಕ ಬ್ಯಾಂಕ್ನಲ್ಲಿ ಹೋಗಿ ಕೇಳಿದ್ವಿ, ನಮಗೂ ನಿಮ್ಮ ಧರ್ಮಸ್ಥಳಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರು ಸರ್ ಅವ್ರು.
ಹ್ಞೂ ಹ್ಞೂ ಹೌದಾ? ಮತ್ತೆ ಯಾವ ಮುಖ ಇಟ್ಕೊಂಡು ಬರ್ತಾವ್ರೆ ಇವರು?
ಆಮೇಲೆ ಎಲ್ I C
ಅಂದ್ರೆ ಎಷ್ಟು lakh ಜನಕ್ಕೆ ಇದೇ ಥರ?
ಆಮೇಲೆ L I C
ಹಾಂ ಹೇಳಿ.
L I C bond ಕೂಡ ಡೂಪ್ಲಿಕೇಟ್ ಕೊಟ್ಟಿದ್ರು ಸರ್. ಅದು ಸಿ ಪಿ I sir ಗೊತ್ತಾಯ್ತು ಸರ್, ಇಲ್ಲಿ ಹೂನಡಗಲಲ್ಲಿ ಹುಸೇನಪ್ಪ ಅಂತ ಹೇಳಿ ಅವ್ರದ್ದು ಸಿ ಪಿ I ಹತ್ರ ಹೋಗಿ ಕಂಪ್ಲೇಂಟ್ ಮಾಡಿದ್ವಿ ಸರ್.
ಹಾಂ ಹ್ಞೂ
ಅವರು ಉಗಿದು ಕಳಿಸಿದ್ರು ಅವ್ರನ್ನ, ಎಲ್ಲರನ್ನೂ ಉಗಿದು ಕಳಿಸಿದ್ರು. ನೋಡಿ ಹಿಂಗೆ ಮಾಡಿದ್ರೆ ಮತ್ತೆ ಅವ್ರು ಮುಂದಕ್ಕೆ ಹೋಗ್ತಾರೆ, ಆಮೇಲೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಅವ್ರನ್ನ ಬೈದು ಕಳಿಸಿದ್ರು ಸರ್.
ಹಂಗಾರೆ ನಿಮ್ಮ ತಾಲೂಕಲ್ಲಿ ಎಷ್ಟು ಸಾವಿರ ಜನಕ್ಕೆ ಇದೇ ಥರ ಮೋಸ ಮಾಡಿದ್ದಾರೆ ಹಂಗಾರೆ?
ಸಿಕ್ಕಾಪಟ್ಟೆ ಆಗಿದೆ ಸರ್, ಇಲ್ಲಿ ಸುತ್ತಮುತ್ತ ಹಳ್ಳಿಯಾಗೆಲ್ಲ ಇದೇ ಆಗಿದೆ ಸರ್.
ಹಾಂ ಇಷ್ಟು
ಅದಕ್ಕೆ ನಾವು ಬಿಟ್ಟಿದ್ವಿ ಸರ್, ಆ ವಿಡಿಯೋ ಮಾಡಿ ನಿಮ್ಮಲ್ಲೆಲ್ಲ ಬಿಟ್ಟಿದ್ವಿ ನಾವು ಗ್ರೂಪಿಗೆ
ಹಾಂ ಹಾಂ ಹಂಗಾರೆ ಇಷ್ಟೆಲ್ಲ ಆದ್ರೂ ಕೂಡ ಅವ್ರು ಮತ್ತೆ ದುಡ್ಡು ಕಟ್ಟಿ ಅಂತ ಬರ್ತಾವ್ರೆ ಅಂದ್ರೆ ಎಂಥ ಹಲ್ಕಟ್ ಲೋಫರ್ಸ್ಗಳು ಇವು. ಏನು ಕಾನೂನು ಇವ್ರಿಗೆ? ಏನು ಅನ್ಕೊಂಡಿದ್ದಾರೆ ಬಡವರು ಅಂದ್ರೆ ಇವರು ಎಲ್ಲ? ಹಾಂ
ಸರ್. ಅದೇ ಸರ್, ಇವ್ರನ್ನ ಅಲ್ಲ ಇವ್ರಿಗೆ ಇವ್ರಿಗೆ ಏನಾಗ್ಬಿಟ್ಟಿದೆ ಅಂದರೆ ಸರ್, ಈಗ ಇವರು ಮಾಡ್ಕೊಂಡು ಇವರೇ ಎಲ್ಲ ಹಂಚ್ಕೊಂಡ್ಬಿಡ್ತಾರ ಅನ್ನೋ ಭಯ ನಮಗೆ ಸರ್.
ಹಾಂ ಏನಂತ?
ಈ ದುಡ್ಡನ್ನು ನಮ್ಮಲ್ಲಿ ಈಗ ಎದುರಿಸಿ ವಸೂಲು ಮಾಡಿಕೊಂಡು ಇವರೇ ಹಂಚ್ಕೊಂಡ್ಬಿಡ್ತಾರೆ, ಧರ್ಮಸ್ಥಳಕ್ಕೆ ಸೇರುವಂಥದ್ದೇ ಅಲ್ಲ ಅನ್ನಿಸ್ತತೆ ಸರ್.
ಹ್ಞೂ
ಎಲ್ಲ ಇವರೇ ಏಜೆಂಟ್ರ್ ಆಗ್ಬಿಟ್ಟಿದ್ದಾರೆ.
ಅಲ್ಲ, ಹಂಗಾದ್ರೆ ವೀರೇಂದ್ರ ಹೆಗಡೆಗೆ ಎಲ್ಲ ವಿಷಯ ಗೊತ್ತಲ್ವಾ? ಪ್ರತಿ ವಿಡಿಯೋಗಳನ್ನು ನೋಡ್ತಾ ಇದ್ದಾರೆ ಅವರು.
ಹಾಂ ಹೌದು
ಆಮೇಲೆ ಅವ್ರ ಕಡೆಯವರೆಲ್ಲ ದಿನ ನೋಡ್ತಾರೆ. ನಲವತ್ತರಿಂದ ನಲವತ್ತೈದು ಸಾವಿರ ಜನ ವರ್ಕರ್ಸ್ ಇದ್ದಾರೆ. ಎಲ್ಲರಿಗೂ ಒಂದು ಒಬ್ರಿಗೊಬ್ರು ವಿಷಯ ಗೊತ್ತಾಗುತ್ತೆ.
ಹೌದು ಸರ್,
ಹಂಗೆಲ್ಲ ಮಾಡೋಕ್ಕಾಗಲ್ಲ.
ಹ್ಞೂ
ಮಾಡಿದ್ರು ಅವ್ರ ಮೇಲೆ ಯಾಕೆ ಕ್ರಮ ತಗೊಳ್ಳಲ್ಲ ಇವರು?
ತಗೊಳ್ತಾನೆ ಇಲ್ಲ ಸರ್. ಮತ್ತೆ ಹೇಳಿದ್ರೆ ಅದೇ ಇದೇ ಥರ ಈಗ ಮಾತಾಡಿದ್ದು ಕೂಡ ನಿಮಗೆ ಹಾಕಿದ್ದೀನಿ ನೋಡಿ ಸರ್, ಅವ್ರ ಸಾರ್ ಹತ್ರನೇ ಮಾತಾಡಿದ್ದೀನಿ.
ಹ್ಮ್ ಹ್ಮ್
ಅವ್ರಿಗೆ ಅವ್ರಿಗೆ ನಾನು ಡೈರೆಕ್ಟಾಗಿ ಹೇಳಿದ್ದೀನಿ, ನೀವು ಸ್ಟೇಷನ್ನಿಗೆ ಬನ್ನಿ, ಮೊದಲು ಸ್ಟೇಷನಲ್ಲಿ ಬಗೆಹರಿಸ್ಕೊಳ್ಳಿ, ನಾನು ಕೇಸ್ ಮಾಡಿದ್ದೀನಿ ನಿಮ್ಮ ಮೇಲೆ, ಆಮೇಲೆ ನಾನು ಕೋರ್ಟ್ನಲ್ಲಿ ಕಟ್ತೀನಿ, ನಿಮ್ಮ ನಾನು ಕಟ್ಟೋದನ್ನ ಇದ್ರೆ ನಾನು ಕಟ್ತೀನಿ, ನೀವು ಕೊಡೋದಂದ್ರೆ ನೀವು ಕೊಡಿ ಅಂತ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಅಷ್ಟೇ ಅಷ್ಟೇ ಅದು ಅಷ್ಟೇ ಹೇಳಿ, ಇನ್ನೇನು. ಆಮೇಲೆ ನಿಮ್ಮ ಟೀಮ್ ಅವರೆಲ್ಲ ಒಗ್ಗಟ್ಟಾಗಿ ಒಂಚೂರು.
ಹ್ಞೂ ಸರ್, ಹ್ಞೂ ಸರ್,
ಅವ್ರಿಗೂ ಇದೇ ಥರ ಮೋಸ ಆಗ್ಬೋದು, ಅವ್ರಿಗೂ ಉಳಿತಾಯ ದುಡ್ಡು ಕೊಡದೇ ಇರ್ಬೋದು, ಅವ್ರಿಗೂ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡದೇ ಇರ್ಬೋದು, ಅವ್ರಿಗೂ ಇನ್ಶೂರೆನ್ಸು ಮೋಸ ಆಗಿರ್ಬೋದು.
ಹ್ಞೂ ಸರ್, ಹೌದು ಸರ್, ಹೌದು ಸರ್, ಹೌದು.
ನೀವು ನಿಂತ್ಕೊಳ್ಳಿ, ಇದಕ್ಕೆ ಕಾನೂನು ಮುಖಾಂತರ ಹೋರಾಟ ಮಾಡೋದು ನಿಮ್ಗೆ ಜಯ ಸಿಗತ್ತೆ. ಆಮೇಲೆ ನಾನು ಇದ್ದೀನಿ, don't worry.
ಹ್ಞೂ sir, okay sir, thank you sir.
ಹಾಂ, ನಿಮ್ದೆಲ್ಲ ಸುದ್ದಿ ಮಾಡಿಸ್ಕೊಡ್ತೀನಿ ನಾನು. ಆ್ಯಕ್ಚುಲಿ ಸಂಬಂಧಪಟ್ಟವ್ರ ಹತ್ರ ನಾನು ಮಾತಾಡ್ತೀನಿ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಓ
ಹಾಂ, ಹೆದರ್ಕೋಬೇಡಿ ಅದಕ್ಕೆಲ್ಲ. ಈಗ ಏನು ಡಾಕ್ಯುಮೆಂಟ್ ಇದೆ ಅದನ್ನು ಕಳಿಸಿ, ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದು, ಆಮೇಲೆ ಫೇಕ್ ಬಾಂಡ್ ಕೊಟ್ಟಿದ್ದು, ಆಮೇಲೆ ಅವ್ರು ಏನಾದರೂ ಬಂದು ಉಳಿತಾಯ ಕೊಡ್ತೀನಿ ಅಲ್ಲಿದೆ ಇಲ್ಲಿದೆ ಅಂದರೆ ಅದನ್ನು ರೈಟಿಂಗಲ್ಲಿ ಬರ್ಸ್ಕೊಳ್ಳಿ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಓಕೆ. ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್,
ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಲ್ಲ ಅಂತಂದರೆ ಅದನ್ನು ರೈಟಿಂಗಲ್ಲಿ ಬರ್ಸ್ಕೊಳ್ಳಿ. ಅವ್ರಿಗೆ ರೈಟಿಂಗಲ್ಲಿ ಬರ್ಸ್ಕೊಟ್ರೆ ಅದನ್ನ ಇಟ್ಕೊಂಡು ನಾವು ಕೋರ್ಟ್ಗೆ ಹೋಗ್ಬೋದು.
ಹ್ಞೂ
ಕೊಡಲಿಲ್ಲ ಅಂದರೆ ಇವರು ಮೋಸ ಮಾಡಿದ್ರೆ, ಕೊಟ್ಟರೆ ಓಕೆ ಫೈನ್.
ಹೌದು ಸರ್, ಇನ್ನೂ ಕೊಟ್ಟಿಲ್ಲ ಸರ್, ನಮ್ಗೆ ಉಳಿತಾಯನೂ ಕೊಟ್ಟಿಲ್ಲ.
ಕಳಿಸಿ ನನಗೆ, ಹೆದರ್ಕೊಂಬೇಡಿ, ಕಳಿಸಿ. ಹಾಂ, ಕಳಿಸಿ ನನಗೆ ಅದು.
ಹ್ಞೂ okay sir, thank you thank
ಯಾರು ನಿಮಗೆ ಈಗ ಫೋನ್ ಮಾಡಿ ಧಮಕಿ ಹಾಕಿದ್ದಾರು?
ಹ್ಞೂ ಸರ್, ಹಾಂ ಹ್ಞೂ ಸರ್.
ಯಾರು ಧಮಕಿ ಹಾಕಿದ್ದಾರೆ ನಿಮಗೆ ಫೋನ್ ಮಾಡಿ ಇವಾಗ?
ಅವರು ಸೂಪರ್ ಸರ್ ಸರ್ ಗುತ್ತಪ್ಪ ಸರ್ ಅಂತ ಅವ್ರ ಹೆಸರು ಸರ್.
ಹ್ಞೂ
ಹ್ಞೂ ಸರ್, ಅವರೇ ಮಾ ಫೋನ್ ಮಾಡಿ ಮಾತಾಡಿದ್ದಾರೆ ಸರ್.
ಹ್ಞೂ ಅವ್ನು ಬಂದರೆ ಮನೆ ಹತ್ರ ಸೇರಿಸ್ಬಿಡಿ. ಆಮೇಲೆ ಹೆಣ್ಮಕ್ಳು ಬಂದರೂ ಕೂಡ ಅಷ್ಟೇ ಮನೆ ಒಳಗಡೆ ಸೇರಿಸ್ಬಿಡಿ ದಯವಿಟ್ಟು.
ಹ್ಞೂ sir, okay sir, okay sir, okay
ಹಾಂ ಹಾಂ ಓಕೆ. ನೀವೇನು ಮಾಡ್ಕೊಂಡಿರೋದು?
ಸರ್. ನಮ್ಮದು ಕಿರಾಣಿ ಅಂಗಡಿ ಇದೆ ಸರ್, ಎಗ್ ರೈಸ್ ಅಂಗಡಿ ಇದೆ ಸರ್ ಊರಲ್ಲೇ.
ಹ್ಞೂ ಹ್ಞೂ
ಹ್ಞೂ ಹೋಟೆಲ್ ಅಂಗಡಿ ಮಾಡ್ತೀವಿ ಸರ್, ಗೋಬಿ ಗೋಬಿ ಎಲ್ಲ ಮಾಡ್ತೀವಿ ಸರ್.
ನಿಮ್ಮ ಸಂಘದ ಹೆಸರೇನು?
ನಮ್ಮ ಹೆಸರು
ಸಂಘ ಸಂಘದ್ದು?
ಶಾಂತವೀರ ಸಂಘ ಸರ್, ಶಾಂತವೀರೇಶ್
ಓಕೆ. ಆ ಸಂಘದಲ್ಲಿ ಎಷ್ಟು ಜನ ಇದ್ರು?
ಸರ್. ಇದರಲ್ಲಿ ಒಟ್ಟು ನಾವು ಆರು ಜನ ಇದ್ದೀವಿ ಸರ್. ಆರು ಜನದಲ್ಲಿ ಒಂದು ಮೂವರು ತಕ್ಕೊಂಡ ಬಿಟ್ಟಿದ್ದಾರೆ ಸರ್, ಎಲ್ಲ ಬೇಡ ಬೇಡ
ವಾಪಸ್ ಹೋಗ್ಬಿಟ್ರು. ಹಾಂ, ಅಂದರೆ ಅವ್ರಿಗೂ ಗೊತ್ತಾಯ್ತು ಮೋಸ ಅಂತ.
ತಕ್ಕೊಂಡ್ಬಿಟ್ಟಿದ್ದಾರೆ ಸರ್. ನಮ್ಮ ಹ್ಞೂ ಮಿಸಸ್ ಸಂಘದಲ್ಲಿ ಇದ್ದಾರೆ ಸರ್, ನಮ್ಮ ಮಗನ ಸಂಘ ಇದೆ, ಅದರಲ್ಲೂ ಇದ್ದಾರೆ ಸರ್.
ಹಾಂ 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 ಹಾಂ
ಅವರೆಲ್ಲ ಯಾರು ನಮ್ಮ ಮಂತಕ್ಕೆ ಬರಲ್ಲ ಸರ್, ಅವ್ರು ಯಾರೂ ಬಂದಿಲ್ಲ ಸರ್. ನಮ್ಮ ಸಂಘದವರು ಯಾರೂ ಬಂದಿಲ್ಲ ಸರ್ ನಮ್ಮ ಮಂತಕ್ಕೆ ಜಗಳ ಮಾಡಲಿಕ್ಕೆ, ಇವ್ರು ಒಂದೇ ಸರ್.
ಅಲ್ಲಲ್ಲ, ಬರಲ್ಲ, ಅದು ಮೋಸ ಆಗಿದೆ ಅಂತ ಗೊತ್ತು, ಬರಲ್ಲ. ಮತ್ತೆ ಅವರು ಕಟ್ಟೋದು ಬಿಟ್ಟಿದ್ರೆ ಅವರು ಪ್ರಶ್ನೆ ಕೇಳ್ತಾ ಇದ್ರ ನಿಮ್ಮ ಸಂಘದವರು ಕೂಡ?
ಅವರು ಇನ್ನೊಬ್ಬ ಹುಸೇನಪ್ಪ ಅಂತ ಇದ್ದಾರೆ ಸರ್, ಅವರು ಒಂದು ಹದಿನೈದು ಜನದ ಮೇಲೆ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದೀನಿ ಸರ್. ಮಂತಕ್ಕೆ ಬಂದು ಜಗಳ ಮಾಡಿದ್ರು ಸರ್ ಅವ್ರ ಮಂತಕ್ಕೆ.
ಹ್ಞೂ
ಆತ ಕಂಪ್ಲೇಂಟ್ ಕೊಡೋದು ಸರ್, ಇದು ಸಿ ಪಿ ಐಗೆ. ಅಲ್ಲಿ ಕರೆಸಿ ಎಲ್ಲ ಹೇಳಿ ಬೈದು ಕಳಿಸಿದ್ದಾರೆ ಸರ್ ಅವರು. ನಿಮ್ಮ ತಂಡಕ್ಕೆ ಬರಲ್ಲಂತ ಅವರು ಅದನ್ನೇ ಹೇಳಿ ಕಳಿಸಿದ್ದಾರೆ ಸ್ಟೇಷನ್ನಿಗಿಂದ.
ಹೇಳಿ ಕಳಿಸಿದ್ದಾರೆ.
ಹ್ಞೂ ಸರ್, ನಿಮ್ಮ ಮಂತಕ್ಕೆ ಬಂದು ಜಗಳ ಮಾಡೋಕ್ಕೆ ಅವಕಾಶ ಇಲ್ಲ ಅವ್ರಿಗೆ.
ಹ್ಞೂ ಹೌದು,
ನೀವೇನಾದ್ರು ಕಟ್ಸ್ಕೊಳ್ಳೋದಿದ್ರೆ ಸಾಕ್ಷಿ ಸಮೇತ.
ಕೋರ್ಟಿಗೆ ಕಳ್ಸಿಸ್ಕೊಳ್ಳಿ.
ಹ್ಞೂ ಸರ್, ಕೋರ್ಟ್ ನೋಟಿಸ್ ಕೊಡಿಸ್ರಿ ಅಂತ ಸರ್.
ಹ್ಞೂ ಓಕೆ. ಆದರೂ ಬುದ್ಧಿವಂತರಾಗ್ತಿದ್ರೆ ಸ್ವಲ್ಪ ಜನ ನಿಮ್ಮ ಥರನೇ.
ಹ್ಞೂ ಸರ್, ಆಗ್ಬೇಕು ಸರ್. ತಮ್ಮ ಯೂಟ್ಯೂಬ್ಗಳು ನೋಡೇ ನಾವು ಎಲ್ಲವನ್ನೂ ಲೈಕ್ ಮಾಡ್ತೀವಿ ಸರ್, ನಾವು ಎಲ್ಲವನ್ನೂ ನೋಡ್ತೀನಿ, ಎಲ್ಲರಿಗೂ ಶೇರ್ ಮಾಡ್ತೀನಿ ಸರ್ ನಾನು.
ಹ್ಞೂ ಸರಿ ಸರಿ ಅಣ್ಣ, ಒಳ್ಳೇದನ್ನ ಒಳ್ಳೇದು ಮಾಡೋಣ ಅಷ್ಟೇ.
ಇಲ್ಲಿ ಸುತ್ತಮುತ್ತ ನಮ್ಮ ಕಾಂಟ್ಯಾಕ್ಟ್.
ಅದು ಇಷ್ಟೆಲ್ಲ ಆದರೂ ವೀರೇಂದ್ರ ಹೆಗ್ಗಡೆ ಅವರು ಯಾಕೆ ಸುಮ್ಮನಿದ್ದಾರೆ?
ಓಕೆ,
ಅವ್ರಿಗೆ ಇಷ್ಟೊಂದು ಚಿತ್ರಹಿಂಸೆ ಕೊಡೋದಕ್ಕೆ, ಜನಗಳಿಗೆ ಚಿತ್ರಹಿಂಸೆ ಕೊಡೋಕೆ ಕಾರಣ ಏನು?
ಅದೇ ನೋಡಿ ಸರ್.
ವೀರೇಂದ್ರ ಹೆಗ್ಗಡೆ ಅವ್ರ ಮನಸ್ಸಲ್ಲಿ ಏನಿದೆ ಇಷ್ಟೊಂದೆಲ್ಲ?
ಅಲ್ಲ ಸರ್, ಅವರಾದ್ರೂ ನಮ್ಮ ದುಡ್ಡನ್ನು ನಮಗೆ ಕೊಟ್ಟು ಬಡ್ಡಿ ದುಡಿಸ್ತಾರಂದ್ರೆ ಗ್ರಾಮೀಣ ಅಭಿವೃದ್ಧಿ ಅಂತ ಹೇಳ್ತಾರೆ ಸರ್.
ಹ್ಞೂ ಹ್ಞೂ
ಎಲ್ಲಿದೆ ಸರ್ ರಕ್ತ ಇರುವ ಅಭಿವೃದ್ಧಿ ನೋಡಿ ಸರ್, ಇದು ಎಲ್ಲ ರೈತರು ರಕ್ತ ಇರ್ತಾ ಇದ್ದಾರೆ.
ಹಾಂ ಹಾಂ
ವಾರ ವಾರ ಕಟ್ಸ್ಕೊಳಕ್ಕೆ ಕಟ್ಲಿದ್ರೆ ಮಂತ್ಯಕ್ಕೆ ಬಂದು ಕುಂದ್ರೋದು, ಗದ್ದಲ ಮಾಡಿಸೋದು
ಹ್ಞೂ ಹ್ಞೂ ಯಾಕೆ ಮಾಡ್ತಿದ್ದಾರೆ ಹಂಗೆ?
ಈ ಥರ ಮಾಡ್ತಾರೆ.
ಹೆಣ್ಮಕ್ಳನ್ನ ಬಿಟ್ಟು ಚೂ ಬಿಟ್ಟು ಹಿಂದೆಯಿಂದ ನಿಂತ್ಕೋತಿರೋ ಗಂಡಸರು ಇವರೆಲ್ಲ ಯಾವ ಸೀಮೆ ಗಂಡಸರುಗಳು ಇವರೆಲ್ಲ?
ಅದೇ ಸರ್, ಇವ್ರು ಬರೀ ಇದೇ ಕೆಲಸ.
ನಿಮ್ಗೆ ತೊಂದರೆ ಕೊಡೋರು.
ಹೌದು ಸರ್.
ಈಗ ನೀವು ಒಗ್ಗಟ್ಟಲ್ಲಿ ಬಲ ಇದೆ, ನೀವೆಲ್ಲ ಸರಿಯಾಗಿ ನಿಂತ್ಕೊಳ್ಳಿ, ಏನು ತೊಂದರೆ ಆಗಲ್ಲ. ಹ್ಞೂ ಹ್ಞೂ ಸರಿ.
Okay sir, okay sir, thanks.
ನಿಮ್ಮ ಹೆಸರು?
ಹ್ಞೂ ಸರ್, ಮಲ್ಲಪ್ಪ ನೀಲ್ಗುಂದು.
ಮಲ್ಲಿತಮ್ಮ ನೀನು. ಆಯಿತು, ಕಳಿಸಿ ನಂಗೆ ಏನು ಡಾಕ್ಯುಮೆಂಟ್ ಅದು ಕಳಿಸಿ, ಏನೇನು ರೆಕಾರ್ಡ್ಸ್ ಇದೆ ಅದು ಕಳಿಸಿ, ಮಾತಾಡ್ತೀನಿ.
ಹ್ಞೂ ಸರ್, ಹ್ಞೂ ಸರ್, Okay okay sir.
ಹ್ಞೂ ಹ್ಞೂ.
ಇದು wrightnews.